ಜಯ, ತಟಕ್ ಚಾತ ಒಂದು ಮುಂಜಾನೆಯಿಂದ ಏನ್ ಒಂದ್ ಚಾ ಕುಡೋದ್ ಗೊತ್ತಿಲ್ಲ, ಒಂದು ಆ ತಿನ್ನಾಕ ಏನಾರ ಮಾಡಿ ಏನು ಇಲ್ಲ. ಆ ಬರೀ ಅತ್ತಾಗಿಂದ ಇತ್ತಾಗ, ಇತ್ತಾಗಿಂದ ಅತ್ತಾಗ ತಿರುಗುದ್ರಾಗ ಆತು ನಿಂದು.
ಮುಂಜಾನೆ ಎಷ್ಟ್ ಸತ ಕುಡಿದ್ರಿ ನೀವು ಚಾ ಈಗ?
ಎಷ್ಟರ ಸತ್ಯ ಕುಡಿ, ಇನ್ನೊಂದಿಟ್ಟ ತಟತಾ.
ಸಕ್ರಿ ಗಿಕ್ರಿ ನನ್ ಗಂಡ ಒಬ್ಬ ದುಡಿಯವದಾನ.
ಏ, ನಿನ್ ಗಂಡ ಮೊದ್ಲಲ್ಲ, ನನ್ನ ಮಗ ಮೊದ್ಲ.
ನಿನ್ನ ಮಗ ಆಗಿದ್ರಿ ಈಗ ನನ್ ಕಟ್ಟಿ ಹಂಗ್ ಬೆಳದ್ ನನ್ ಗಂಡ ಅವ.
ಎಲ್ಲ ತಂದು ಹಾಕಿದ್ದಿ, ಏನ್ ಮಾಡಿದಿ ಎಲ್ಲ?
ತಂದ್ ಹಾಕಿದ್ದೆಲ್ಲ ಅಂದ್ರೆ ದಿನಕ್ಕೆ ಎಷ್ಟ್ ಸತ ಕುಡಿತಾರ್ರಿ ಐತಿ ಚಾ ಹೇಳ್ರಿ ನೀವೇ.
ಸಕ್ರೆ ಚಾಪಡೆ ಅಷ್ಟ ಅಲ್ಲ, ಎಲ್ಲ ಸಂತಿ ತಂದ ಒಗ್ಗರಿ ತಂದ ಏನ್ ಮಾಡಿದಿ?
ಎಷ್ಟಂತ ದುಡಿಬೇಕು? ಮುಂಜಾನೆ ಒಂದ್ ಕಪ್ಪ, ಸಂಜೆಲೆ ಒಂದ್ ಕಪ್ಪ, ಅಷ್ಟಾದ್ರೂ ಕಾಸು ಕೊಡ್ತೇನೆ ನನ್ನ ಹಡ್ದವ.
ನೀ ಏನ್ ನನ್ನ ಗೆರಿ ಕೊರದ ತಿನ್ನಾಕ ಹಾಕಕ್ ಬಂದೇನ ನೀ?
ಹೌದ್ರಿ, ನೀವು ಈ ನಮ್ಮಿ ಕುಂತ ತಿಂದ್ರ ನನ್ ಗಂಡ ಒಬ್ಬ ದುಡಿಯವ.
ಆ ದುಡಿಯೋದ ಸಂಬಂಧ ನಾ ಮತ್ ಸಾಕಿದ್ದ, ದುಡಿಯೋ ಸಂಬಂಧನ ಮತ್ ಮದ್ವಿ ಮಾಡಿ ಕಟ್ಟಿದ್ದ.
ನಿಮಗೂ ಒಳ್ಳೇದ್ರಿ ಅತ್ತಿ, ಚಾ ಬಾಳ್ ಕುಡಿಬೇಡ್ರಿ ನೀವ, ಊಟ ಮಾಡ್ರಿ, ಊಟ ಮಾಡ್ರಿ.
ನೀ ಏನ್ ಹೇಳಕ್ ಹೋಗ್ಬೇಡ, ನೀ ಏನ ನೀ ನನಗ ಕಲ್ಸಾಕ್ ಹೋಗ್ಬೇಡ. ನಿನ್ ನಿನ್ ಕಡೆಯಿಂದ ನಾ ಏನ್ ಪಾಠ ಕಲಿಬೇಕಾದ ಇಲ್ಲ.
ನನಗ ಆಗುದಿಲ್ರಿ,
ಹೋಗ ಹೋಗಾಗ. ಕೈ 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 ಮಾಡಿದೆ ಅಂದ್ರೆ ನೋಡಿ ಮೂತಿಗೆ ಬಡ್ದೇನಿ. ಕೈ ಮಾಡ್ತಿ?
ಆಗುದಿಲ್ರಿ ನನ್ಗಂತ ಹೇಳತ್ತೆ, ನನಗ ಆಗುದಿಲ್ರಿ, ನಂಗ ಕಾಸ್ ಕೊಟ್ ಕುಡ್ರಿ.
ಏ, ಕಟ್ಕೊಂಡ್ ನಡ್ದ ಬಿಡ. ನೀವ ನೀವಿಬ್ರು ಗಂಡ ಐತಿ, ಹೊರಗೆ ಹೋಗ್ಬಿಡ್ರಿ, ಹೊರಗೆ ಹೋಗ ಜೀವನ ಮಾಡ್ಕೊ ಹೋಗ್ರಿ ನೀವ. ನನಗೇನ್ ಹೇಳದ ಹೇಳಕ್ ಬಂದಿದ್ದೀನಿ? ಕೈ ಮಾಡಕ್ ಬಂದಾಳ, ಕೈ ಮುರ್ದ ಕೈಯಾಗ ಕೊಟ್ಟೇನಿ ಮತ್ತ. ಹರ ಒಯ್ದೊಂದ ಬಿಡಿಕಿ ಬಂದಾಳ ಇಟ್ಟಕ್ಕೆ ಕಡಿಮೆ ಇದ್ಲ ನನ್ನ ಕೈ ಮಾಡಾಕ. ಮನ್ಯಾಗಿನ ಕೆಲಸ ಮಾಡೋದು ಬಿಟ್ಟ ಅತ್ತಾಗಿಂದ ಇತ್ತಾಗ, ಇತ್ತಾಗಿನ ಅತ್ತಾಗ ಏನ್ ತಿರುಗ್ತಿಯಾಗ? ಗಣ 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 ನಾರಾಯಕದಾಕೆ ಒಳ್ಳೆ ಕಟ್ಟಿದ್ದೆ ನೋಡ, ಇಕ್ಕರ್ದನೆ ನೋಡೋದಾಗೈತೆ ನನಗ. ಹಾ, ತಟಕ್ ಚಾ ತಾರ ಅಂದ್ರ ಇಲ್ಲದ ಮಾತಾಡ್ತಾಳ. ನಿನ್ಗೆ ಮಾತಾಡಕ ಕರ್ಕೊಂಡ್ ಬಂದೈತೇನ? ಚಂದ ಕಮ್ಮಂತ ಮಾಡಿ ಹಾಕೋದು ಬಿಟ್ಟ ಎಲ್ಲ ಸಂತಿ ತಂದು ಹಾಕೈತಿ, ಮತ್ತೆ ಇಲ್ಲದ ನಾಟಕ ಮಾಡ್ತೇನ?
ನೀವು ಬಾಳ್ ಮಾತಾಡ್ಬೇಡ್ರಿ, ಹೊರಗೆಲ್ಲಾ ಕೇಳಿಸ್ಕೊಳತ್ತಾರ ಮಂದಿ.
ಏ, ಕೈ ಏನ್ ಮಾಡ್ತೀನಿ ನೀನ? ಏ, ಮಂದಿ ತಗೊಂಡ ಮೇಲಾಕ್ ಕುಂಟೇನ ನೀ?
ನಿಮ್ ಮಗ ಬಂದ್ರ ಮಾತಾಡಂತ್ರಿ, ನೀವು ಸುಮ್ಮನೆ ಕುಂತ್ ಬಿಡ್ರಿ. ಈಗ ಇಲ್ಲ ಮಕ್ಕೋತೀರಿ, ಇಲ್ಲ ಎದ್ ಕುಂದಿರ್ತೀರಿ, ಇಲ್ಲ ಅಡಿಗೆ ಮನಿ ಸಮೀಪ ಐತಿ, ಅದನ್ ಕೊಡ್ರಿ ಇದನ್ ಕೊಡ್ರಿ ಅಂತ ಹೇಳ್ತೀರಿ.
ಏ ಏ, ನಂದೇನ ವಯಸ್ಸ? ನನ್ನ ವಯಸ್ಸೇನ? ನಿನ್ ವಯಸ್ಸೇನ? ನಿನ್ ನಿಮ್ದೈತಿ ಈಗ ಜೀವನ, ನಂದೆಲ್ಲ ಮುಗ್ದೈತಿ.
ಒಂದ್ ಒಂದ್ ಎತ್ಕೊಳ್ ಸಗಣಿ ಬೆಳಿಬೇಕು, ಒಂದ್ ಡಬ್ಬಿ ಮಾಡಿ ಕಟ್ಟಬೇಕ, ಎದಕ್ಕೆಲ್ಲ ಮತ್ ಎಲ್ಲಾ ಮಾಡ್ಬೇಕ್ರಿ ನೀವು.
ಏ, ನಾ ಯಾಕೆ ಮಾಡ್ಲೆ ನೀವೆಲ್ಲ ಇದ್ದಾಗ? ನನಗೇನ್ ಹರ್ಕತ್ ಬಿದ್ದಿಲ್ಲ, ನಿಮ್ ಸಲುವಾಗಿ ಇಷ್ಟೆಲ್ಲ ಬಿಟ್ಟು ಹೊಂಟೇವೆ.
ನಿಮಗೂ ಮಾಡಿದ್ರ ಕೈಕಾಲಾಗ ಹಗ್ಗರ ಆಕೇತಿ, ಮಾಡ್ಬೇಕ್ರಿ ನೀವು.
ನೀ ಏನು ಕಲ್ಸಕ್ ಹೋಗ್ಬೇಡ, ನಾವೆಲ್ಲ ಸಣ್ಣ ಆಗ್ತೇವೆ ದುಡ್ದು ದುಡ್ದು ದುಡ್ದು.
ನಾವು ಒಂದ್ ಸ್ವಲ್ಪ ಪೌಡರ್ ಖಾಲಿ ಆಗೈತಿ, ಪ್ಯಾಟಿಗೆ ಹೋಗಿ ಬರ್ತೇವ್ರಿ. ಬಾಳ್ ಒದರ್ಬೇಡ್ರಿ ನೀವು,
ಹಾ, ಅದನ್ನ ತಟ್ಟಗ ಇದನ್ನ ಕಡಿಮೆ ಆಗೈತೆ ತೋಳಿಕಿಗೆ, ಬುಕಾನ್ ಬಿಲ್ಲಿಗೆ.
ಬಾಳ್ ಮಾತಾಡ್ಬೇಡ್ರಿ ನೀವು, ನಾವ್ ದಾಟ್ ಹೋಗಿ ಬರ್ತೇವ್ರಿ.
ಬರೇ ಪೌಡರ್ ಹಚ್ಕೊಂಡ, ಲಿಪ್ಸ್ಟಿಕ್ ಹಚ್ಕೊಂಡ, ಬಡ್ಕೊಂಡ ಅದನ್ನ ತಿರ್ಕೊಂತ ಹೋಗಾಕೇನೆ ಗಣ ಗಣ ಗಣಗುಳಿ ಹಂಗ. ಹೋಗ ಹೋಗ, ಕೈ ಮಾಡ್ಬೇಡ, ನಿನ್ ಕೈಯೇ ಮುರ್ದೇನೆ.
ನನ್ ಗೆಳತಿ ಫೋನ್ ಮಾಡ್ಯಾಳ್ರಿ, ನೀವು ಬಾಳ್ ಮಾತಾಡ್ರಿ, ಸುಮ್ನೆ ಇದ್ಬಿಡ್ರಿ, ಮಂದಿ ಕೇಳತಾರ ಬತ್ತಲ್ದಾಗ.
ಏ, ಹೋಗ ಹೋಗ. ಹ್ಮ್, ಒಯ್ದೊಂದ ಹೇಳಕ್ ಬಂದಾಳ ಬಿಡಕ್ಕೆ. ಒಳ್ಳೆ ಜೋಡ್ ಮಾಡಿದ್ದೆ ನೋಡ್ರಿ ನನ್ನ ಮಗಗ. ಇವನ ಅಂತವನ ಬಡ್ಕೊಂಡ್ ತಿರ್ಗಾಕತ್ತಾನ ಹರಾಮ್ ಕೊರ್ದಾನ. ಒಂದ್ ಮುಂಜಾನೆ ರಾತ್ರಿ ತನಕ ಇದ್ರದ ಆಗ್ಬಿಟ್ಟೈತಿ. ಕೂಳನ ಕೂಳನ ನೀರ ಹಾ ಏನ ಚಂದ ಕಾಣಕತ್ತೇನ್ ನೋಡು. ಹೋತದು ಪಡಪೋಸಿ ಮೊದ್ಲ ಅಂತುಟ್ಲೆ ಹೋತ ಎಲ್ಲ ಬಿಟ್ಕೋತ ನನ್ನ ತಲೆ ಕಟ್ ಹೋಗ್ಯ ಮಸಡಿಗೆ ಒಯ್ದು ಒಂದು ನೋಡಿದಿ. ಮನ್ಯಾಗಿನ ಎಲ್ಲಿ ಅಂದ್ರ ಅಲ್ಲಿ ಸಾಮಾನು, ಎಲ್ಲಿ ಅಂದ್ರ ಅಲ್ಲಿ ಕಸ. ಹಾ ಕಸ ಬಳಿಯೋದ್ ಬಿಟ್ಟದ ಚಂದಾಗಿ ನೀಟಾಗಿ ಕಾಳು ಕಡಿ ಅವೆಲ್ಲ ಸ್ವಚ್ಛ ಮಾಡ್ಕೊಳ್ಳೋದು ಬಿಟ್ಟ ಇಲ್ಲದ ದಿಮಾಗ್ ಮಾಡ್ಕೊಂತ ಆ ಕಾಡು ಈ ಕಾಡು ಊರ್ ಮಂದಿದು ಉಸಾಬರಿ ಮಾಡ್ಕೊಂತ ತಿರ್ಗಾಕತ್ತಾಳ. ಬಾಯಲ್ಲಿ ಇವತ್ತು ಸಂಜೆ ಮತ್ತೆ ನಿನ್ನ ಕಿರುತೇನೆ ಬಾಯಲ್ಲಿ ಬಂದಾಳ ಇಟ್ಟಬೇಕೆ ಕಡಿಮೆ ಇದ್ಲ. ನಾವೆಲ್ಲ ಜೀವನ ಮಾಡ್ದವ್ರ ನನಗ ಹೇಗಿದ್ರ ಒಂದ ಹೊರಗೆ ಹೋದ್ರ ಒಂದ ಎಲ್ಲಿದ್ ಹಚ್ಚಿ ನಮ್ಮ ಅಕ್ಕನ ಊರಿಗೆ ಹೋಗ್ಬಿಡ್ತೇನೆ ನಾ ಒಂದ್ ಎಂಟು ದಿವಸ ಇರ್ಕೊಂಡ ಎಲ್ಲ ಮಾಡ್ಕೊಳ್ಳಿ. ಸಾಕಾಗಿ ಹೋಗೈತಿ. ನಾಲಾಯ್ಕದ ಬರ್ಲೆ ಎಲ್ಲ ಬಾಕ್ಲ ಎಲ್ಲ ಬಿಟ್ಕೊತ ಹೋಗ್ಯಾಳ ಹರ್ಗ್ಯಾಡ್ಕೊಂತ. ಇವನು ಅವನ ಹೋಗ್ತಾನಂತ ನಾಲ್ಕು ದಿನ, ನಾಲ್ಕು ದಿನ ಅಲ್ಲ ಎಂಟು ದಿನ ನಮ್ಮ ಅಕ್ಕನ ಊರಾಗ ಇರ್ತೇನಂತ. ಇರ್ಕೊಳ್ಳಿ, ಏನಾರ ನೋಡ್ಕೊಳ್ಳಿ, ಹೊಲಾರ ನೋಡ್ಕೊಳ್ಳಿ, ಮನೆಯಾರ ನೋಡ್ಕೊಳ್ಳಿ, ಹೆಂಡತಿ ಬಾಲ ಬಡ್ಕೊಂಡಾರ ತಿರುಗಲಿ. ಊರಿಗೆ ಹೊಂಟೇನೆ ನಮ್ಮ ಅಕ್ಕನ ಊರಿಗೆ ಎಂಟು ದಿವಸ. ಆ ಮಗ ಸೊಸಿಗೆ ಮನ್ಯಾಗ ಬಿಟ್ಟು ಹೊಂಟೇನೆ. ಆ ಒಂದು ಮನೆ ಕಡೆ ನೋಡಯ್ಯಪ್ಪ, ಬರ್ತೇನೆ. ಹಾ ಏ ಸಾಕಾಗಿ ಹೋಗೈತಿ ಬಿಡಯ್ಯಪ್ಪ, ಹೋಗಿ ಬರ್ತೀನ. ಒಂದಿಟ್ಟು ಹೇಳಿ ಬರ್ಲಿಲ್ಲ ಲೇವ, ಅವ ಏನ್ ತಿಳ್ಕೊಂತಾನ ಏನ. ನನ್ನ ಮಗಗ್ ಒಂದಿಟ್ಟು ಹೇಳಿ ಬರ್ತೇನೆ ತಡಿ. ಬಸ್ ಬಸ್
ಓ ಯವ್ವ.
ಅಯ್ಯಯ್ಯ, ನಿನ್ಗೆ ಹೇಳಾರ್ದ ಹಂಗ ಹೊಂಟಿದ್ದೆ ನೋಡ. ನಮ್ಮ ಅಕ್ಕನ ಮನೆಗೆ ಊರಿಗೆ ಹೋಗಿ ಬರ್ತೇನೆ ಒಂದ್ ಎಂಟು ದಿವಸ.
ಬಾ ಯ-
ಗಂಡ ಹೆಂಡತಿ ಚಂದಾಗಿ ಜೀವನ ಮಾಡ್ಕೊಂಡು ಚಂದಾಗಿರ.
ಯವ್ವ, ಮಣ್ಣಾರ ಹೋಗಿ ಬಂದಿದ್ದೆ ಅಲ್ಲಿ ಬೇ, ಮತ್ತೆ ಹೊಂಟಿ?
ಅವ ಎತ್ಕೊಳಗ ಎತ್ಕೊಳಗ್ ಮ್ಯಾಗ ಹಾಕು ಚಂದಾಗಿ.
ಯಾವಕ್ ಮೇವ್ ಹಾಕ್ತಾನೆ ಯವ್ವ, ನೀ ಮಣ್ಣಾರ ಹೋಗಿ ಬಂದಿ ಅಲ್ಲ, ಮತ್ತೆ ಈಗ ಹೊಂಟ ಬಿಟ್ಟಿ.
ನಂಗಾರ ಹೋಗ್ಲಿ ಯಾವಾಗಾರ ಹೋಗ್ಲಿ, ನಾ ಹೋಗ್ತಾ ಇರ್ತೇನೆ ಬರ್ತಾ ಇರ್ತೇನೆ, ಅದನ್ನ ಕೇಳವ್ ನೀ ಯಾರ?
ಅದ ಯವ್ವ ಬಾ.
ಮನೆ ಕಡೆ ನೋಡ್ಕೊ ನಿನ್ ಹೇಳ್ತೀನಿ.
ಎಲ್ಲ ನನಗ ಮಾಡೋದ್ ಹತ್ತತಿ. ಲಗುಟ್ನ ಓಡ್ಯಾಳಕಿ ಏನು ಹೋಗೋದಿಲ್ಲ, ಮೊದ್ಲು ನಾನ ಹೊಕ್ಕೇನ್. ನೋಡ ಎಷ್ಟ್ ಚಂದ ಹಿಡ್ಕೊಂಡ್ ಚೀಲ ಹಿಡ್ಕೊಂಡು ಎದ್ಯಾಗ ಇದ್ದಿದ್ ಇದ್ದಿದ್ ಎಲ್ಲ ಅವ್ರ ಅಕ್ಕನ ಮನಿಗ್ ತುಂಬ್ಕೊಂಡ್ ಹೊಂಟಾಳ ಲಗುಟ್ನ ಓಡಿ ಕ್ಯಾಸ್. ನಾನ ಹೊಕ್ಕೇನ್ ಆಕಿ ಹಿಂದ್ ಬಿಟ್.
ಏ ಏನ್ ಒಟ ಒಟ ಹಚ್ಕೊಂಡು ಹೊಂಟಿಯ? ನನ್ಕಿಂತ ಮೊದ್ಲ ಓಡ್ ಹೊಂಟಿಯಲ್ಲ, ಹೊಕ್ಕೇನೆ ಇಲ್ಲ ನೀನು?
ರೋಡ್ನ್ಯಾಗ ಇದ್ದರ ಸುಮ್ಮನೆ ಬರ್ರಿ ಸ್ವಲ್ಪ.
ಹಸಿ ಕಟ್ಗೆ ತಗೊಂಡ ಬಾರ್ಸಿ ಹೋಗ್ತೇನೆ ಇಲ್ಲ?
ನಾ ನೀ ನಿನ್ ಮನಿ ಬಿಟ್ಟು ಹೊರಗ್ ಬಂದೇನಿ, ಮತ್ತು ಹೊಂಟಿ ಇಲ್ಲ ಅಂತೀಯಲ್ಲ.
ಏ ನೀನು ಕರ್ಲ ಹೇರ್ತೇನೆ, ಮತ್ತೆ ಕರ್ಲ ಹೇರ್ತೇನೆ ಈಗ ತಲೆ ಮೇಲೆ.
ಕಲ್ಲು ಹೇರ್ತೇನೆ ಅದೇ.
ನೀನ ಹೊಕ್ಕೆ ಹೋಗಲ್ಲ ನಾವು ಇದ್ದಿದ್ದಲ್ಲ ಸೌರ ಹೋಗನಿ, ನನಗೇನ್ ಹೇಳಕ್ ಬಂದಿ? ಏ ಬಸ್ಸು ಹೋಗ್ತೇನೆ, ನಮ್ಮ ಅಕ್ಕನ ಮನೆ ಊರಿಗೆ ಹೊಂಟೇನೆ. ಹಾ, ನನ್ಕಿಂತ ಮೊದ್ಲ ಓಡ್ ಹೊಂಟಾಳ ಊರ್ ಬಿಡಕ್ಕೆ ಹರಾಮ್ ಕೊರ್ದ ಆಕೆ. ಒಳ್ಳೆ ಜೋಡ್ ಮಾಡಿದ್ನಿ ಅದಕ್ಕ. ನೀ ಏ ನೀ ನೀ ಹೊಂಟಿಯಲ್ಲ, ನಾ ಹಿಂಗ ಹೋಗ್ತೇನೆ ಹೋಗಾತ ನಿಂದೇನಚ್ಚೆ
ಇದ್ರ ಕೂಟ ಸುಮ್ಮನೆ ಒಂದ್ ಕೂಡ್ಲೆ ಹೋದ್ರ ಹೋಗ. ನೀನಾರ ಮೊದ್ಲು ಹೋಗತ್ತ.
ಹೋಗ್ತೇನೆ ಹೋಗ. ನೀನು ಹೋಗ ಹೋಗ ಅಂತ ನೀ ಏನ್ ಅನ್ನಕ್ ಬಂದಿ ಇಲ್ಲಿ ನನಗ? ಹೋಗ್ತೇನೆ ಹೋಗ, ಮಾಡ್ತೇನೆ ನಿಮ್ಗೆ. ಸಾಕಾಗಿ ಹೋಗೈತಿ ನಿಮ್ ನಿಮ್ ಕಾಲಕ್ಕ.
ಕೊಂತ ಬರತ್ತಾನ ಯವ್ವ.
ಏನ್ಲ
ಎಲ್ಲ ಎದಕ್ ಹೊಂಟಿ ಈಗ ನೀನು ಈಗ?
ನಾ ಊರಿಗೆ ನಾಲ್ಕು ದಿನ ಇದ್ ಬರ್ತೇನೆ, ನೀ ಹೋಗ. ನೀನು ನಿನ್ನ ಹೆಂಡ್ತಿ, ನೀನು ನಿನ್ನ ಹೆಂಡ್ತಿ ಆರಾಮಾಗಿ ಇರ್ ಹೋಗ್ರಿ.
ಯವ್ವ ಇಲ್ಲಿ ಇದನ್ ತತ್ತ ಇಲ್ಲಿ ಇದನ್ ತತ್ತ ಇಲ್ಲಿ.
ಹೋಗ, ನನಗೆ ಸಾಕಾಗಿ ಹೋಗೈತೆ.
ಏ ಯವ್ವ ಯವ್ವ ಆಕಿ ಆಕಿ ಹೋದ್ರ ಹೋಗೋಳ ಯವ್ವ. ಯವ್ವ ಆಕಿ ಹೋದ್ರ ಹೋಗೋಳ.
ಅಲ್ಲ, ನನ್ಗಿಂತ ಮೊದ್ಲ ಓಡ್ ಹೋಗ್ಯಾಳ ನೋಡಕ್ಕೆ.
ಆಕಿ ಎಲ್ಲಿ ಹೋಗ್ತಾಳ? ಹೋದ್ರ ಹೊಳ್ ಬರ್ತಾಳ ಆಕಿ. ಆಕಿ ಎಷ್ಟು ದಿನ ಇಟ್ಕೋತಾರ ಅವ್ರ ಮನ್ಯಾಗ ನೋಡ್ತಾನ ನಾನು ಅದನ್ನ.
ಯಪ್ಪ, ನನಗೆ ದಿನ ನೋಡಿ ನೋಡಿ ಸಾಕಾಗೈತಿ. ಒಂದು ನಾಲ್ಕು ದಿನ ಇದ್ದು ಬರ್ತೇನೆ ಹೋಗಿ, ನೀ ಆರಾಮಾಗಿರೋಗ.
ಯವ್ವ ಬ್ಯಾಡಬೇ, ಇಲ್ಲಿ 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 ಬೇಡ, ನಾ ಹೋಗುನ್ ಬಾ ಇಲ್ಲೇ ಮನೆಗೆ ಕರ್ಕೊಂಡು ಹೋಗ್ತೀನಿ. ನಿನ್ಗೆ ಹೇಳ್ತೀನಿ, ಏನು ಮತ್ತೆ ನ್ಯಾಯ ಮಾಡ್ರಿ ನಾ ಇಬ್ರು ಕೂಡಿ.
ಏನ್ ನ್ಯಾಯ ಮಾಡ್ತೀಯ ಅಂದ ತಟಕ ಚಾ ಮಾಡ್ಕೊಡ ಅಂತಂದ್ರ ಮುಂಜಾನಿಂದ ಕುಡಾಕತ್ತೀರಿ, ಮುಂಜಾನಿಂದ ಸಂಜೆ ಮಟ್ಟ ಅದ ಮಾಡ್ಲೇನ ಅಂತ ನನ್ನ ಕೈ ಮಾಡಿ ಮಾಡಿ ತೋರಿಸ್ತಾಳ. ಆಕಿಗೆ ಎಷ್ಟು ಮೈಯಾಗ ಸೊಕ್ಕ ಏನ್ ತವ್ರ ಮನೆಯವ್ರು ಇದನ್ನ ಕಲ್ಸ್ಕೊಳ್ಸಾರ ಆಕಿಗೆ?
ಅಲ್ಲಿವ ಅದ ನನಗೆ ಯವ್ವ ಅವ್ರ ತವ್ರ ಮನೆಯವ್ರಿಗೆ ಫೋನ್ ಹಚ್ಚಿ ಕಾಸ ಕರಿ ಕಳ್ಸೋಣ, ಕಳ್ಸ್ಕೊಂಡ್ ಕಾಸ ಹೇಳಕ್ ಬರ್ತೈತಿ.
ಅಲ್ಲ, ಕೇಳ, ಚಂದಾಗಿ ಕೇಳ.
ಏ ಕೇಳ್ತಾನೆ ಯವ್ವ ಇದನ್ನ.
ನಾ ಮಾತಾಡಿದ್ರ ವರ್ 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 ಒದರ್ತೇನೆ ಅಂತಂತಾಳ.
ಯವ್ವ ನೀವು ಹಿಂಗೆ ಅನ್ನಿಸ್ತೈತಿ ಈಗ. ನೀ ಮಾತಾಡಿದಂದು ನೀ ಚಲೋದ ಕೇಳ್ತಿ, ಆಕಿ ಕೆಟ್ಟದ್ ಕೇಳ್ಕೊಂಡು ಒಂದಕ್ಕೆ ನಾಲ್ಕು ತೆಗ್ದು ಹೇಳ್ಬಿಡ್ತಾಳ ಅಲ್ಲಿ.
ಮತ್ತ ಅದ್ ಅದು ಯಾಕ್ ಬೇಕಾ ಅವ್ರ ತವ್ರ ಮನೆಯವ್ರ ಕರ್ಸ ಮೊದ್ಲಾಕಿನ ಅವ್ರ ಮನೆಗಾರ ಅಟ್ಟ ಇಲ್ಲ ಅಂದ್ರ ನೀವಿಬ್ರು ಎಲ್ಲಾರ ಬ್ಯಾರೆ ಮಾಡ್ಕೊಂಡ್ ತಿನ್ರಿ.
ಈಗ ಯವ್ವ
ನಾವ್ ಅಲ್ಲೇಪ್ಪ, ನನಗ್ ಸಾಕಾಗಿ ಹೋಗೈತಿ.
ಯವ್ವ ಆಕಿ ಹೋಗ್ಲಿಯವ್ವ, ಆಕಿ ಹೊಳ್ಳಿ ಬರ್ತಾಳ ಆಕಿ. ನೀ ಯಾಕೆ ಆಕಿಗೋಸ್ಕರ ಆಕಿನ ಬಿಟ್ಟು ಯಾಕೆ ಇದನ್ನ ಹೋದ್ರ ಹೋದಾಕ ಹೋಗುವಾಳ ಆಕಿ, ಹೊಳ್ಳಿ ಬರತ್ತಾಳ. ಈಗ ನೀನು ಹೋದೆ ಅಂದ್ರೆ ಅಕಸ್ಮಾತ್
ಯಪ್ಪ, ನೀನು ನೀ ಹೆಂಡ್ತಿ ಜೋಡ ನಿಮ್ದು ತಪ್ಪುದಿಲ್ಲ. ದಿನ ಇದ ಹಾಡ. ನಾ ಒಲ್ಲೆ ಒಂದ್ ನಾಲ್ಕು ದಿನ ಇರ್ತೇನೆ.
ಯವ್ವ ದಿನ ದಿನ ಊರಿಗೆ ಹೋಗ್ಬಾರ್ದು ಬೇ ಯವ್ವ. ಮತ್ತು ಅವ್ರಿಗೆ ಏನಾರ ನೀ ಅಲ್ಲಿ ಹೋಗಿ ಮತ್ತೆ ಅಲ್ಲೇ ಫಿಟ್ಟಿಂಗ್ ಇಡ್ತೀವ, ಬ್ಯಾಡ ಬಾ.
ಏನ್ ಹೇಳ್ತೀರ ನಿಮ್ಮ ನಮ್ಮ ಸಾಕಾಗೈತಿ.
ಹಾಂ ಅದ ಬ್ಯಾಡ ಬಾ ನಮ್ಮ ಮನೆಗೆ. ಹಾಂ ಅದ ನನ್ನ ಆಕಿ ಹೋದ್ರೆ ಹೋಗುವ.
ಅಲ್ಲ, ಊರೂರ ಬಿಸ್ಲಾಗನು ಸಮೇತ ಹಿಂಗ ಅಂದ್ರ ಮಠ ಮಠ ಮಧ್ಯಾಹ್ನ ಹೊತ್ನಾಗನು ಜಗಳ ತೆಗಿತಾಳಂದ್ರ, ಅಲ್ಲ ಒಂದೀಟೇನೋ ಚಾ ಕುಡಿಯಂಗ ಆಗಿತ್ತ, ಒಂದೀಟು ತಟ ಚಾ ಮಾಡ್ಕೊಡ ಅಂದ್ರ ಮುಂಜಾನಿಂದ ಅದ ಮಾಡ್ಲಿ, ಹಿಂಗ ಕೈ ಮಾಡಿ ಮಾಡಿ ತೋರಿಸ್ತಾಳ.
ಅದ ಈಗ ಊಟ ಅದು ಏನು ಮಾಡಿದಿಲ್ಲವ? ಅಲ್ಲ ಅಲ್ಲ ಅವ್ರ ಮನ್ಯಾನವ್ರಿಗೆ ಕರೆದ ಕಾಸು ಇದನ್ನ ಹೇಳಕ್ ಹೇಳಕ್ ಬರ್ತೈತಿವ. ನಾ ಅದು ಆದ್ರ ಮತ್ತೀಗ ನನಗೆ ಒಂದಕ್ಕೆ ನಾಲ್ಕು ತೆಗ್ದು.
ಅಲ್ಲ, ಒಂದ ದಿನನ ಒಂದ ದಿನ ಒಂದ್ ಬಂದಾಗಿಂದ ಹೋಲಿ ಬಿಡು, ಎತ್ತಾಗರ ಮಗ ಸೊಸಿ ಆರಾಮಾಗಿರ್ಲಿ, ಚಂದಾಗಿರ್ಲಿ, ಊರ್ ಮಂದಿದ ನಮ್ಮ ಮನೆ ಉಸಾಬ್ರಿ ಮಾತಾಡ್ಬಾರ್ದು ಅಂತ ಹೇಳಿ ಸುಮ್ ಕೈ ಇದ್ರ ಇದು ಹಿಂಗ
ಹಾಂ ಯವ್ವ ಅದು ಇನ್ನೊಮ್ಮೆ ಇಟ್ಟ ನೀರು ಹೊಟ್ಟೆ ಹಾಕೊಂಡ್ ಬಿಡಿಯವ್ವ.
ಏನ್ ಹೊಟ್ಟೆ ಹಾಕೊಂತೀಯ?
ಹಾಂ
ಇಷ್ಟು ವರ್ಷದಿಂದ ನಾನು ಹೊಟ್ಟೆ ಹಾಕಿ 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 ಇಲ್ಲಿ ಬಂದೈತಿ.
ಹಾಂ ಹೋಲ್ ಬಾಯವ್ವ, ಅದಾದ್ರ ಆಗೋಲ್ಲ. ದಾರಿ ಯಾಕೋ ಸಾಗವಲ್ದೆವ್ವ. ನೀ ಹಾಡ್ತಿರ್ತೀಯಲ್ಲವ್ವ, ಒಂದಟ್ಟು ಒಂದು ಹಾಡ್ಬೆ.
ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಆರು ಮೂರು ಒಂಬತ್ತು ಒಂಬತ್ತ ತೂತಿನ ಕೊಡನ. ನಮಸ್ಕಾರ ಎಲ್ಲರಿಗೆ. ನಾನು ಜಯಶ್ರೀ ಜಾತಿಕರ್ತ ಅಂತೇಳಿ ಹಿರಿಯ ರಂಗಭೂಮಿ ಕಲಾವಿದೆ. ನಲವತ್ತೇಳು ವರ್ಷ ರಂಗಭೂಮಿ, ಮೂವತ್ತೇಳು ಚಲನಚಿತ್ರ, ಧಾರಾವಾಹಿ, ಸಾಕಷ್ಟು ಸಾವಿರಾರು ಗಟ್ಟಲೆ ವೇದಿಕೆ ಕಾರ್ಯಕ್ರಮಗಳು ಮಾಡಿದ್ದೇನೆ. ಆಮೇಲೆ ಐತಿಹಾಸಿಕ, ಸಾಮಾಜಿಕ, ಪೌರಾಣಿಕ, ಹಾಸ್ಯ, ಆಧ್ಯಾತ್ಮಿಕ ಅಷ್ಟೇ ಅಲ್ಲ, ದೊಡ್ಡಾಟ, ಸಣ್ಣಾಟ, ಏಕಪಾತ್ರಾಭಿನಯ ಎಲ್ಲ ಕಲೆಯೊಳಗೆ ನನ್ನ ನನ್ನನ್ನು ನಾ ತೊಡಗಿಸ್ಕೊಂಡು ನನ್ನ ಕಲೆಯನ್ನು ಮುಂದುವರ್ಸ್ಕೊಂಡು ಬಂದು ಬರ್ತಾ ಇದ್ದೇನೆ. ಇವತ್ತಿಗೆ ನನಗೆ ಐವತ್ತೇಳು ವಯಸ್ಸು. ಆದರೂ ಕಲೆ ಒಳಗೆ ವಯಸ್ಸಂತೂ ಇಲ್ಲವೇ ಇಲ್ಲ. ಈ ಕಲೆಯನ್ನು ಮುಂದುವರ್ಸ್ಕೊಂತ ನನ್ನ ಉಸಿರು ಇರೋ ತನಕ ನಾ ಕಲೆಯನ್ನು ಉಳಿಸ್ತೇನೆ, ಬೆಳೆಸ್ತೇನೆ. ಜೊತೆಗೆ ಗುಡ್ಡದ ಹುಲಿ ಅಂಥೇಳಿ ಒಂದು ಚಾನಲ್ ಓಪನ್ ಮಾಡ್ಕೊಂಡಿದ್ದಾರೆ ಇವರು ಗಂಡ ಹೆಂಡತಿ. ಆ ಚಾನಲ್ಗೆ ತಾವೆಲ್ಲ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬಟನ್ ಒತ್ತಿರಿ, ನಿಮ್ಮ ಅನಿಸಿಕೆಗಳನ್ನು ಹೇಳ್ರಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ.